KPTCLನ MD ಆದ ಪಂಕಜ್ ಪಾಂಡೆ ಅವರಿದ್ದಾರೆ, ನಮ್ಮ ಎಸ್ಕಾಮ್ನ MD ಆದ ರವೀಂದ್ರ ಅವರಿದ್ದಾರೆ, ಎಲ್ಲ ನಮ್ಮ KPCLನ ಟೆಕ್ನಿಕಲ್ ಡೈರೆಕ್ಟರ್ ದಿವಾಕರ್ ಅವರಿದ್ದಾರೆ, ಎಲ್ಲ ಸೀನಿಯರ್ ಆಫೀಸರ್ಗಳು ಪ್ಲಸ್ ಡೆಪ್ಯೂಟಿ ಮೇಯರ್ ಅವರು ಸಮೇತ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ನಾನು ಸ್ವಾಗತ ಬಯಸ್ತೇನೆ. ಬಹುಶಃ ಇದೊಂದು ಅತ್ಯಂತ ಪ್ರಾಮುಖ್ಯವಾದ ಒಂದು ಸಭೆ. ಬಹುಶಃ ಎಲ್ಲ ಕಡೆಯಲ್ಲೂ ಸಮೇತ ನಾವು ಇದರ ಮಾಡಬೇಕಾಗಿತ್ತು. ಮೊನ್ನೆ ಬೆಳಗಾವಿ ಸೆಷನಲ್ಲಿ ಎಸ್ಕಾಂ ವ್ಯಾಪ್ತಿಯಲ್ಲಿರುವ ಎಲ್ಲ MLA ಕರೆಸಿ ಮಾತಾಡಿದ್ವಿ. ನಮಗೆ ಒಂದೇ ಒಂದು ವಿಚಾರ ಅಂತ ಹೇಳಿದ್ರೆ, ಈಗ ನಾನು ಬಳ್ಳಾರಿಯಲ್ಲಿ ಸಮೇತ ನಮ್ಮ ಎಲ್ಲ ಪಕ್ಷದ ನಾಯಕರುಗಳು ಸಮೇತ ಒಟ್ಟಿಗೆ ಮಾತಾಡಿದ್ವಿ. ಈಗ ನಮಗೆ ಈ ಜನಪ್ರತಿನಿಧಿಗಳು ಗೊತ್ತಿರುವಷ್ಟು ವಿಷಯ ನಿಮ್ಗೆ ಗೊತ್ತಾಗುತ್ತೆ. ಕೊಟ್ಟಿದ್ದೀವಲ್ಲ, ಯಾವುದು ಒಬ್ಬ ಹುಡುಗಿದು ಮರ್ಡರ್ ಕೇಸು ಕೊಟ್ಟಿದ್ದೀವಲ್ಲ, ಏನಾಯ್ತು? ಈಗ ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ರಲ್ಲ, ಬಿಜೆಪಿ ಅವರು ಇರುವಾಗ ಎಷ್ಟು ಕೇಸನ್ನು CBI ಕೊಟ್ಟಿದ್ದಾರೆ? ನಾವು 7 ಕೇಸ್ ಕೊಟ್ಟಿದ್ದೀವಿ, ಏನಾಯ್ತು? ಈಗ CBI head ಯಾರು? ಈಗ ನಮ್ಮ ಪ್ರವೀಣ್ ಸೂದ್ ಅವರು ಈಗ CBI head. ಯಾವ ಸ್ಟೇಟ್ ಆಫೀಸರ್ ಅವರು? ನಮ್ಮ DGP ಆಗಿದ್ದವರಲ್ವಾ? ಅದೇ ರೀತಿ ನಾವೇನು ಹೇಳ್ತೀವಿ, ಎಲ್ಲ CBI CBI ಅಂತ ಹೇಳಿ ನಮ್ಮ ಆಫೀಸರ್ಗಳು ದಕ್ಷ ಆಫೀಸರ್ಗಳಿದ್ದಾರೆ, ಅವರು ಅದನ್ನು ಮಾಡ್ತಾರೆ. ನೀವು ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ವೇಟ್ ಮಾಡಿ ಬರೋ ತನಕ. ಸುಮ್ಮನೆ 100 ಸುಳ್ಳು ಹೇಳ್ಬಿಟ್ಟು ಸತ್ಯ ಮಾಡ್ಲಿಕ್ಕೆ ಆಗ್ತದಾ? ಸತ್ಯ ಸತ್ಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.